ಹಾಯ್ ಹಲೋ ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ ಆದಂಥ ಲರ್ನ್ ವಿತ್ ಮೀ. ಸೊ ಇದೇ ರೀತಿ ನಾನು ಈ ಚಾನಲ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಸಿಲೆಬಸ್ ಏಳನೇ ತರಗತಿಯಿಂದ ಹತ್ತನೇ ತರಗತಿ ಹಾಗೂ ಹತ್ತನೇ ತರಗತಿ ಹನ್ನೊಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಯಾವ ರೀ ಯಾವ್ಯಾವ ರೀತಿಯ ಕ್ವಶನ್ಸ್ಗಳಿರ್ತಾವೋ ಅದನ್ನು ನಿಮ್ಮ ಮುಂದೆ ನಾನು ತರ್ತೀನಿ. ಈಗ ನಾನು ತಂದಿರೋಂಥ ವಿಡಿಯೋ ಯಾವುದರ ರಿಲೇಟೆಡ್ ಇದೆ ಅಂದರೆ ಏಳನೇ ತರಗತಿಯ ಕನ್ನಡ ಕನ್ನಡ ಮಾಧ್ಯಮದಲ್ಲಿರುವ ಗದ್ಯ ಭಾಗ ಗದ್ಯ ಭಾಗ ಒಂದರ ಪುಟ್ಟ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ನಾನು ನಿಮಗೆ ಎಲ್ಲ ಉತ್ತರಗಳನ್ನು ಇಲ್ಲಿ ಆ ಪಾಠದಲ್ಲಿ ಬರುವ ಎಲ್ಲ ಉತ್ತರಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಸೊ ಇದೇ ರೀತಿ ನೀವು ವಿಡಿಯೋನ ನಿಧಾನಗತಿಯಿಂದ ನೋಡಿ ಹಾಗೂ ಎಲ್ಲ ಕ್ವಶನ್ ಆನ್ಸರ್ಗಳನ್ನ ನೀವು ಆನ್ಸರ್ಗಳು ಯಾವ್ಯಾವ ರೀತಿ ಇದೆ ಎಲ್ಲ ನೋಡಿ. ಸೊ ನಿಮಗೆ ಇದು ಒಂದು ವಾಕ್ಯದಲ್ಲಿ ಉತ್ತರಿಸಿ ಕ್ವಶನ್ಸ್ಗಳು. ಹುಲಿ ಸೋತು ಏನು ಮಾಡಿತು, ಹುಲಿ ಸೋತು ಪಲಾಯನ ಮಾಡಿತು. ಸೊ ನೀವು ಬುಕ್ಕು ಚೆನ್ನಾಗಿ ಎರಡು ಸಲ ಓದಬೇಕು, ಅದು ಆ ಪಾಠ ಎರಡು ಸಲ ಓದಿದಾಗ ಮಾತ್ರ ನಿಮಗೆ ಇದು ಅರ್ಥ ಆಗ್ತದೆ. ನೀವು ಡೈರೆಕ್ಟಾಗಿ ಈ ವಿಡಿಯೋ ನೋಡಿ ನೀವು ಎಕ್ಸಾಮ್ ಬರಿತೀವಿ ಅಂದರೆ ನಿಮ್ಮ ತಲೆಗೆ ಏನೂ ಹೋಗೋದಿಲ್ಲ. ಮೊದಲನೇದಾಗಿ ನೀವು ಎಕ್ಸಾಮ್ ಬರೆಯುವ ಬರೆಯುವಾಗ ಮಾಡಬೇ ಮಾಡಬೇಕಾದಂಥ ಮೊದಲನೇ ಕೆಲಸ ಏನಂದರೆ ಪುಸ್ತಕವನ್ನು ಚೆನ್ನಾಗಿ ಓದಿ. ಕನ್ನಡ ಮಾಧ್ಯಮದ ಈ ಅಜ್ ಈ ಕ್ವಶನ್ ಆನ್ಸರ್ ಏನು ಹಾಕಿದ್ದೀನಿ ಈ ಪಾಠದ ಪುಸ್ತಕವನ್ನು ಚೆನ್ನಾಗಿ ಓದಬೇಕು. ಸೊ ಇಲ್ಲಿ ನೋಡಿ, ಕೇಳುವ ಪ್ರಶ್ನೆಗಳು ಎರಡು ವಾಕ್ಯದಲ್ಲಿ ಉತ್ತರಿಸಿ ಎಂಬ ಕ್ವಶನ್ಸ್ಗಳಿದು. ಹಳ್ಳಿ ಹರಿದು ಊರು ಜನರು ಏನು ಮಾಡಿತ್ತು, ಅದೇ ರೀತಿ ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು, ಜಿಂಕೆಯನ್ನು ನೋಡಿ ಯುವತಿ ಏನು ಮಾಡಿದಳು. ಸೊ ಇದನ್ನೆಲ್ಲ ನಾನು ತುಂಬ ಕಷ್ಟಪಟ್ಟು ಟೈಪ್ ಮಾಡಿದ್ದೇನೆ ನಿಮಗೋಸ್ಕರ. So please like, share and subscribe channel. So ಹಾಗೆ ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ತಿಳಿಸಿಕೊಡಿ. ಈ ರೀತಿ ಒಂದು ತುಂಬ ಒಳ್ಳೆ ಕಾನ್ಸೆಪ್ಟ್ ನಿಮ್ಮ ಮುಂದೆ ತಂದಿದ್ದೀನಿ. ಯುವಕನ ಚು ಚುಕ್ಕಿಯ ಬಗೆಗೆ ಯುವತಿ ಏನು ಹೇಳಿದಳು ಹೇಳಿದ. ಸೊ ಇವೆಲ್ಲ ಎರಡು ವಾಕ್ಯದ ಕ್ವಶನ್ ಆನ್ಸರ್ಗಳು. ಹಾಗೂ ನಿಮ್ಮ ಮುಂದೆ ಇದು ಈ ಕೆಳಗೆ ನೀಡುವ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು ಎಂಬ ಸಂದರ್ಭ ಇದು. ಇದನ್ನೆಲ್ಲ ನೀವು ಆ ಪಾಠವನ್ನು ಸರಿಯಾಗಿ ಓದಿದರೆ ಮಾತ್ರ ನಿಮಗೆ ತಲೆಗೆ ಹೋಗ್ತದೆ. ಡೈರೆಕ್ಟಾಗಿ ಈ ವಿಡಿಯೋ ನೋಡಿ ನೀವು ಓದೋದು ನಿಮ್ಮ ತಲೆಗೆ ಹೋಗೋದಿಲ್ಲ. ಪಾಠವನ್ನು ಎರಡು ಸಲ ತುಂಬ ಚೆನ್ನಾಗಿ ಅಧ್ಯಯನ ಮಾಡಬೇಕು. ಈ ಕೆಳಗೆ ನೀಡಿದ ಸಾರಿ ಸಾಚನೆ ಅಂತೆ ಆಗಿದೆ, ಅದು ಸೂಚನೆಯಂತೆ ಉತ್ತರ ಬರೀರಿ ಅಂತ ದಯವಿಟ್ಟು ಕ್ಷಮಿಸಿ, ಟೈಪಿಂಗ್ ಮಿಸ್ ಆಗಿದೆ. ಈ ಪಾಠದಲ್ಲಿ ಬಂದಿರೋ ಪ್ರಾಣಿಯ ಹೆಸರನ್ನು ಪಟ್ಟಿ ಮಾಡಿ, ಹಾಗೆ ಈ ಪಾಠದಲ್ಲಿ ಬಂದಿರೋ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ. ಸೊ ನೋಡಿ, ಇವೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ಚೆನ್ನಾಗಿ ಆ ಪಾಠವನ್ನು ಎರಡರಿಂದ ಮೂರು ಸಲ ಓದಲೇಬೇಕು.
ಕೆಳಗಿನ ಸೂಚನೆಯಂತೆ ಉತ್ತರ ಬರೀರಿ. ಅಜ್ಜಿ ಮತ್ತು ಕತೆ ಹೇಳುವ ಹುಡುಗನ ಸಂಭಾಷಣೆಯನ್ನು ಬರೆಯಿರಿ. ನೋಡಿ, ನೀವು ಆ ಪಾಠ ಓದಲಿಲ್ಲ ಅಂದರೆ ಸಂಭಾಷಣೆ ಬರೀಲಿಕ್ಕೆ ಚಾನ್ಸೇ ಇಲ್ಲ. ನೀವು ಹುಡುಗ ಪುಟ್ಟ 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 ಪುಟ್ಟಜ್ಜಿ ಕತೆ ಹೇಳುತ್ತೀಯ ಬಾ ಮಗ ಹೇಳಿ ಒಳೆದು ಕತೆಯ. ಯುವಕ ಯುವತಿಯರ ನಡುವಿನ ಸಂಭಾಷಣೆಯನ್ನು ಬರೀರಿ. ಯುವತಿ ಎದುರು ಬಂದಾಗ ಯಾವ ರೀತಿಯ ಸಂಭಾಷಣೆ ನಡೀತು ಅಂತ. ಸೊ ಇದೇ ಕ್ವಶನ್ಸ್ಗಳು ನಿಮಗೆ ನಿಮ್ಮ ಸ್ಕೂಲಿನಲ್ಲಿ ಬರುವ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇದೇ ಉತ್ತರ ಹೋಗಿ ಬರೆದರೆ ಸಾಕು, ನೀವು ಡೆಫಿನೆಟ್ಲಿ ಪಾಸ್ ಆಗ್ತೀರ. ಪದಗಳ ಅರ್ಥ, ಈ ಪದಗಳ ಅರ್ಥ ನೋಡಿ, ನಿಮಗೆ ಮುಂದೆ ಬರುವಂಥ ಫ್ಯೂಚರ್ಸಲ್ಲಿ ಗೋರ್ಮೆಂಟ್ ಎಕ್ಸಾಮ್ಗಳಲ್ಲಿ ಕನ್ನಡ ಕನ್ನಡ ಪೇಪರಲ್ಲಿ ಇಂಥ ಪದಗಳ ಅರ್ಥಗಳನ್ನು ಕೊಡ್ತಾರೆ ನಿಮಗೆ. ಒಂದೊಂದು ಮಾರ್ಕ್ಸ್ಗೆ ಇರ್ತದೆ ಗ್ರಾಮರ್ ರಿಲೇಟೆಡ್, ಕನ್ನಡ ಗ್ರಾಮರ್ ಅಂತ ಇಂಥದ್ದನ್ನೇ ಕೊಡೋದು ನಿಮಗೆ. ಏಳನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ಪುಸ್ತಕದಲ್ಲಿ ಏನಿರ್ತದೆ ಅದನ್ನೇ ನಿಮಗೆ ಕನ್ನಡ ಗ್ರಾಮರಾಗಿ ಕೊಡ್ತಾರೆ ಗೌರ್ಮೆಂಟ್ ಎಕ್ಸಾಮ್ಸಲ್ಲಿ. ಇದೇ ರೀತಿ ಇದು ನೋಡಿ, ಸರಿಯಾಗಿ ಓದ್ಕೊಳ್ಳಿ ಇದೆಲ್ಲ. ಓಕೆ, ಇದೇ ರೀತಿ ನಿಮ್ಮ ಮುಂದೆ ನಾಳೆ ನಾನು ಎರಡನೇ ಪಾ ಪಾಠವನ್ನು ತರ್ತೇನೆ. ಸೊ ದಯವಿಟ್ಟು ನನ್ನ ಚಾನಲನ್ನು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೋಡಿ, ಆ ಕೆಳಗಿನ ಜೀವಿಗಳ ಹೆಸರು ನೀಡಲಾಗಿದೆ. ಇವುಗಳು ಸಾಕು ಪ್ರಾಣಿ ಮತ್ತು ಕಾಡು ಪ್ರಾಣಿಗಳು ವಿಂಗಡಿಸಿ. ಸೊ ಈ ಜೀವಿಗಳು ಯಾವುದಂದರೆ ಆ ಪಾಠದಲ್ಲಿ ಬರುವಂಥ ಜೀವಿಗಳು. ಸೊ ಅದರ ಬಗ್ಗೆನೇ ನೀಡಿದ್ದಾರೆ. ಸಾಕು ಪ್ರಾಣಿ ಯಾವುದು, ಯಾವುದು ಸಾಕ್ತೀವಿ ನಾವು, ಯಾವುದು ಸಾಕೋದಿಲ್ಲ. ಆಕಾರ, ಈ ಮೇಲೆ ಎಲ್ಲ ಪ್ರಾಣಿಗಳು ಆಕಾರದಿಂದ ಬರೀರಿ ಅಂತಲೂ ಇದೆ. ಕೆಳಗಿನಿರುವ ಕತೆಗಳನ್ನು ಕೆಲವು ಪದಗಳ ಜಾಗಕ್ಕೆ ಬಿಡಲಾಗಿದೆ. ಬಿಟ್ಟ ಸ್ಥಳವನ್ನು ಸೊ ನೋಡಿ, ಕತೆ ಓದಿ ಎಲ್ಲೆಲ್ಲಿ ಏನೇನು ಹಾಕ್ಬೇಕಂತ ನೀವೇ ಗೊತ್ತಾಗ್ತದೆ ನಿಮಗೆ. ಭಾಷಾ ಚಟುವಟಿಕೆ ವ್ಯಾಕರಣ ಇದು.
ಇದು ಅಭ್ಯಾಸ. ಕಥೆಯಲ್ಲಿರುವ ಯುವತಿ ಯುವತಿ ಕಥೆಯಲ್ಲಿ ಯುವಕ ಸಿದ್ಧಾರ್ಥ ಇವುಗಳಿಗೆ ಅಂಕಿತ ನಾಮ ಬರೀಬೇಕು. ಸೊ ನೋಡಿ, ಸರಿಯಾಗಿ ಗಮನಿಸಿ. ಸೊ ಇದು ನಿಮ್ಮ ಮೊದಲನೇ ಪಾಠ ಆಗಿದೆ. ಸೊ ಇದರಲ್ಲಿ ಬಂತ ಬಂದಿರೋಂಥ ಎ ಟು ಝೆಡ್ ಎಲ್ಲವನ್ನು ನಾನು ಕಂಪ್ಲೀಟಾಗಿ ಕವರ್ ಮಾಡಿದ್ದೇನೆ. ಸೊ ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಹೇಳಿ ಈ ಚಾನಲ್ ಬಗ್ಗೆ. ಓಕೆ, ಇದೇ ರೀತಿ ನಾನು ಏಳನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಬರುವಂಥ ಎಲ್ಲ ಪಾಠಗಳ ಬಗ್ಗೆ ನಾನು ಹಾಕ್ತೇನೆ. ಎಲ್ಲ Kannada, English, social science, science ಎಲ್ಲ ರೀತಿಯ ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆಗೆ ಸಂಬಂಧಿಸಪಟ್ಟಂಥ ಎಲ್ಲ ರೀತಿಯ ಪಾಠಗಳ ಎಲ್ಲ ಉತ್ತರಗಳನ್ನು ನಿಮ್ಮ ಮುಂದೆ ನಾನು ಇಡ್ತೇನೆ. ಸೊ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಇದೆಲ್ಲ ಟೈಪ್ ಮಾಡಬೇಕು ಅಂದರೆ ನಿಮಗೆ ಟೂ ಡೇಸ್ ತಗೊಂಡಿದೆ. ಸೊ ಅರ್ಥ ಮಾಡ್ಕೊಳ್ಳಿ. ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕ್ಲಾಸಿನ ಪ್ರತಿಯೊಂದು ಸ್ನೇಹಿತರಿಗೂ ಇದರ ಬಗ್ಗೆ ತಿಳಿಸಿಕೊಡಿ. ಏಳನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಎಲ್ಲ ಪಾಠ ಹಾಗೂ ಪದ್ಯ ಪಠ್ಯಪುಸ್ತಕ ನೋಟ್ ಸಂಪೂರ್ಣ ವಿವರಣೆ ಇದೆ. ಜೊತೆಗೆ ಕನ್ನಡ ವ್ಯಾಕರಣ ಹಾಗೂ ಪಾಠ್ಯಪದ್ಯ ಪ್ರಶ್ನೋತ್ತರಗಳ ಕುರಿತಾದ ಮಾಹಿತಿಯೂ ಇದೆ. ಸೊ ಇದರಿಂದ ದಯವಿಟ್ಟು ಮುಂದೆ ಬರುವಂಥ ಎಲ್ಲ ವಿಡಿಯೋಗಳು ಏಳನೇ ತರಗತಿಯಿಂದ ಹನ್ನೇಳು ಹನ್ನೆರಡನೇ ತರಗತಿವರೆಗೆ ಬರುವ ಎಲ್ಲ ಸರ್ಕಾರಿ ಹಾಗೂ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಯಾವ ರೀತಿ ಕೇಳಲಾಗ್ತದೆ ಕನ್ನಡ ಮೀಡಿಯಮಲ್ಲಿ, ಸೊ ಅದನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. Please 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 subscribe my channel please. I am once again I am requesting you, please subscribe ಮಾಡಿ. ಧನ್ಯವಾದಗಳು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ.